ನಮಸ್ಕಾರ ವೀಕ್ಷಕರೇ, ಚೆಲುವ ಅಂತ ಚೆನ್ನಿಗ ಚೊಕ್ಕಣ್ಣನ ಕತೆ kalyankumar ಅವರ ಚಿತ್ರಜೀವನ ಯಾನವನ್ನು ಈಗ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಆ ಮೊದಲನೇ ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ಒಂದು ಕಮೆಂಟನ್ನು ಹಾಕಿದ್ದಾರೆ. ಈ ಕುಮಾರತ್ರಯರು ಅನ್ನೋದೆಲ್ಲ ಬುರುಡೆ, ನಿಜವಾಗಿಯೂ ಕನ್ನಡ ಚಿತ್ರರಂಗದಲ್ಲಿ ಕುಮಾರತ್ರಯರು ಅನ್ನೋ ರೀತಿಯಲ್ಲಿ ಆ ಮೂರು ಜನರನ್ನು ಯಾರೂ ನಡೆಸ್ಕೊಳ್ಳಿಲ್ಲ. kalyankumar ಅವರಿಗಂತೂ ಬಹಳ ಅನ್ಯಾಯ ಮಾಡಿದ್ದಾರೆ. ಅವರ ಪ್ರತಿಭೆಗೆ ತಕ್ಕುದಾದಂಥ ಪಾತ್ರಗಳನ್ನು ನಿರ್ದೇಶಕರಾಗಲಿ ನಿರ್ಮಾಪಕರಾಗಲಿ ಕೊಡಲಿಲ್ಲ, ಅಂಥ ಚಿತ್ರಗಳು ನಿರ್ಮಾಣ ಆಗಲಿಲ್ಲ. ಒಂದು ರೀತಿಯಲ್ಲಿ ಅವರ ತಲೆಯ ಮೇಲೆ ಕಲ್ಲು ಚಪ್ಪಡಿಯನ್ನೇ ಎಳೆದಿದ್ದಾರೆ ಅನ್ನುವ ಅರ್ಥದಲ್ಲಿ ಒಂದು ಮೆಸೇಜನ್ನು ಹಾಕಿದ್ದಾರೆ. ನೋಡಿ, ನಾವು ಯಾರನ್ನೇ ಕುರಿತು ಸಂಚಿಕೆಯನ್ನು ಮಾಡಿದಾಗ ಅಲ್ಲಿ ವೀಕ್ಷಕರಾದ ನೀವು ಸಂದೇಶಗಳನ್ನು ಹಾಕ್ತೀರಿ. ಆ ಸಂದೇಶಗಳಲ್ಲಿ ನಾವು ಮುಂದೆ ಮಾಡಬೇಕಾದ ಸಂಚಿಕೆಗಳಲ್ಲಿ ಪ್ರಸ್ತಾಪ ಮಾಡಬೇಕಾದಂಥ ವಿಚಾರಗಳು ಕೂಡ ಅಡಕವಾಗಿರುತ್ತೆ. ಅದನ್ನು ಕುರಿತಂತೆ ನಿಮ್ಮದೇ ಆದ ಅಭಿಪ್ರಾಯಗಳು ಇರುತ್ತೆ. ಹಾಗಾಗಿ ಆ ಅಭಿಪ್ರಾಯಗಳನ್ನು ನಾವು ನೋಡಿದಾಗ ಅದನ್ನು ಇಟ್ಕೊಂಡು ಸಂಚಿಕೆಯನ್ನು ಮುಂದಕ್ಕೆ ತಗೊಂಡು ಹೋಗ್ತೀವಿ ಹೊರತು ಒಂದು ಸಂಚಿಕೆ ಮುಗಿಸ್ಬೇಕು ಅನ್ನೋ ಕಾರಣಕ್ಕೆ ಒಂದು ಸಂದೇಶವನ್ನು ಇಟ್ಕೊಂಡು ಖಂಡಿತವಾಗಿಯೂ ಸಂಚಿಕೆ ಮಾಡ್ತಾ ಇಲ್ಲ. ಈಗ ಆ ನಮ್ಮ ಮಿತ್ರರು ಹಾಕಿರುವ ಸಂದೇಶಕ್ಕೆ ಉತ್ತರ ರೂಪವಾಗಿ ಈ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕನ್ನಡ ಚಿತ್ರರಂಗದಲ್ಲಿ rajkumar, udayakumar, kalyankumar ಇವರನ್ನು ಕುಮಾರತ್ರಯರು ಅಂತ ಚಿತ್ರರಂಗದ ಮಂದಿ ಒಪ್ಕೊಂಡಿದ್ದಾರೆ, ಕನ್ನಡಿಗರು ಒಪ್ಕೊಂಡಿದ್ದಾರೆ. ಇಡೀ ಕನ್ನಡ ನಾಡಿನಲ್ಲೇ ಅದು ಇತಿಹಾಸವಾಗಿ ದಾಖಲಾಗಿದೆ. ಆದ್ದರಿಂದ ಆ ಮಾತನ್ನು ಅಲ್ಲಗಳೆಯೋ ಪ್ರಶ್ನೆಯೇ ಇಲ್ಲ. ಇಲ್ಲಿ ಕುಮಾರತ್ರಯರು ಅಂದ ತಕ್ಷಣ ಎಲ್ಲರೂ ಸರಿಸಮಾನವಾ ಅಂತ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಅದು ಖಂಡಿತವಾಗಿಯೂ ಅಲ್ಲ, ಅದು ಸಾಧ್ಯವೂ ಇಲ್ಲ. ಯಾಕೆಂದರೆ ಐದು ಬೆರಳು ಒಂದೇ ಸಮ ಇಲ್ಲ ಅಂತ ಒಂದು ಗಾದೆನೇ ಇದೆ. ಹಾಗೆ ಚಿತ್ರರಂಗದಲ್ಲಿ ಕೂಡ ಅವರವರ ವ್ಯಾಪ್ತಿ ಪ್ರಾಪ್ತಿ, ಅವರು ಅದನ್ನು ದುಡಿಸ್ಕೊಂಡಿದ್ದು, ಬಳಸ್ಕೊಂಡಿದ್ದು, ಬೆಳೆದಿದ್ದು ಇದು ಮುಖ್ಯವಾಗುತ್ತೆ ಹೊರತು ಚಿತ್ರರಸಿಕರು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಬೆಳೆಸೋದಕ್ಕೂ ಸಾಧ್ಯವಿಲ್ಲ, ನೋಡೋದಕ್ಕೂ ಸಾಧ್ಯವಿಲ್ಲ. kalyankumar ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ಸರಿಯಾದ ಅವಕಾಶಗಳು ಸಿಕ್ಕಲಿಲ್ಲ ಅನ್ನುವ ಈ ಮಹನೀಯರ ಒಂದು ಅಭಿಪ್ರಾಯಕ್ಕೆ ನನ್ನಲ್ಲಿ ಒಂದಿಷ್ಟು ವಿಚಾರಗಳಿದೆ, ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. kalyankumar ಅವರು ಮೊದಲ ಬಾರಿಗೆ ಒಂದು ಸಾಮಾಜಿಕ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. rajkumar ಹಾಗೂ udayakumar ಅವರು ಬೇರೆ ರೀತಿಯ ಚಿತ್ರಗಳಿಂದ ಬಂದಂಥವರು. kalyankumar ಅವರ ಮೊದಲನೇ ಚಿತ್ರ ಯಶಸ್ವಿ ಚಿತ್ರವಾಗುತ್ತೆ. ಅದಾದ ಮೇಲೆ ಅವರಿಗೆ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲನೆಯ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿ, ಆ ಜಕಣಾಚಾರಿಯ ಪಾತ್ರ ಸಿಗುತ್ತೆ. ಹಲವು ಬಾರಿ ಪ್ರಸ್ತಾಪವಾಗಿರುವ ಪ್ರಕಾರ ಅದು ರಾಜ್ಕುಮಾರ್ ಅವರು ಮಾಡಬೇಕಾಗಿದ್ದಂಥ ಪಾತ್ರ. ಅವರಿಗೆ ಮೇಕಪ್ ಹಾಕಿ ಕೂರಿಸಿ ಕೊನೆ ಗಳಿಗೆಯಲ್ಲಿ ಅವರನ್ನು ಎಬ್ಬಿಸಿ ಇವರನ್ನು ಅಲ್ಲಿಗೆ ಕರೆತರಲಾಯಿತು ಅಂತ ಕೂಡ ಮಾಹಿತಿ ಇದೆ. ಇರಲಿ, ನಾವಿಲ್ಲಿ ಹೇಳ್ತಾ ಇರೋದು ರಾಜ್ಕುಮಾರ್ ಅವರ ಅವಕಾಶವನ್ನು ಕಲ್ಯಾಣ್ಕುಮಾರ್ ಅವರು ಕಸ್ಕೊಂಡ್ರು ಅಂತ ಖಂಡಿತವಾಗಿಯೂ ಅಲ್ಲ. ಯಾಕೆಂದರೆ ರಾಜ್ಕುಮಾರ್ ಅವರೇ ಆ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ನಮಗೆ ಏನು ವ್ಯಾಪ್ತಿ ಇದೆಯೋ ಪ್ರಾಪ್ತಿ ಇದೆಯೋ ಅದು ನಮಗೆ ಖಂಡಿತವಾಗಿಯೂ ಸಿಗುತ್ತೆ, ಮುಂದೆ ಅವಕಾಶ ಸಿಗುತ್ತೆ ಅನ್ನುವ ದೃಷ್ಟಿಯಿಂದ ಅವರು ಅದನ್ನು ಯಾರಲ್ಲಿಯೂ ಹೇಳ್ಕೊಳ್ಳದೆ ಹೊರಟು ಹೋದರು. ಇಲ್ಲಿಯೂ ಅಷ್ಟೇ, ನಾವು ಜಕಣಾಚಾರ್ಯ ಪಾತ್ರವನ್ನು ರಾಜ್ಕುಮಾರ್ ಅವರು ಮಾಡಬೇಕಾಗಿತ್ತು ಅನ್ನೋದು ನಮ್ಮ ಅಭಿಪ್ರಾಯ ಅಲ್ಲ. ಅದು ನಡೆದ ಸಂಗತಿ, ಅವರಿಗೆ ಸಿಕ್ಕಿದ್ದಂಥ ಪಾತ್ರ ಕೊನೆಗೆ ಇವರು ಪಾಲಾಯಿತು ಅನ್ನೋದು. ಕಲ್ಯಾಣ್ಕುಮಾರ್ ಅವರೇನು ಕಡಿಮೆ ಇಲ್ಲ, ಆ ಪಾತ್ರದಲ್ಲಿ ಮಿಂಚಿದ್ರು, ಆ ಚಿತ್ರವನ್ನು ಅಜರಾಮರವನ್ನಾಗಿಸಿದರು. ಅದೇ ರೀತಿಯಾಗಿ ನೋಡಿ, ರಾಜ್ಕುಮಾರ್ ಅವರಿಗೆ ಬೇಡರ ಕಣ್ಣಪ್ಪ ತೆರೆ ಕಂಡ ಮೇಲೆ, ಅದೇ ಚಿತ್ರದ ತೆಲುಗು ಅವತರಣಿಕೆಯಲ್ಲಿ ಅಭಿನಯಿಸಿ ಬಂದ ಮೇಲೆ ಕನ್ನಡದಲ್ಲಿ ಒಂದು ಶೂನ್ಯ ಸೃಷ್ಟಿಯಾಗಿತ್ತು. ಅವರಿಗೆ ಚಿತ್ರಗಳೇ ಇರಲಿಲ್ಲ. ಆ ಸಂದರ್ಭದಲ್ಲಿ ಅವರು ನಾಟಕ ತಂಡವನ್ನು ಕಟ್ಟಿಕೊಂಡು 40 ಕುಟುಂಬಗಳ ಉದರ ಪೋಷಣೆಗಾಗಿ ಕರ್ನಾಟಕದಾದ್ಯಂತ ನಾಟಕಗಳನ್ನು ಪ್ರದರ್ಶನ ಮಾಡಿದ್ದು. ಕಲ್ಯಾಣ್ಕುಮಾರ್ ಅವರಿಗೆ ಆರಂಭದಲ್ಲಿ ಅನೇಕ ಚಿತ್ರಗಳು ಸಿಕ್ಕಿದ್ವು. ರಾಜ್ಕುಮಾರ್ ಅವರು ಅನೇಕ ವರ್ಷಗಳ ನಂತರ ಬೆಟ್ಟದ ಹುಲಿ ಚಿತ್ರವನ್ನು ಮಾಡಿದ್ರು. ಅದೇ ರೀತಿಯ ಪಾತ್ರವನ್ನು ಆರಂಭದಲ್ಲಿಯೇ ಕಲ್ಯಾಣ್ಕುಮಾರ್ ಅವರು ಬೆಟ್ಟದ ಕಳ್ಳ ಚಿತ್ರದಲ್ಲಿ ಮಾಡಿದ್ದಾರೆ. ಇನ್ನು ರಾಜ್ಕುಮಾರ್ ಅವರಿಗೆ ತುಂಬ ಇಷ್ಟ ಇದ್ದಂಥ ಒಂದು ಪಾತ್ರ ಸದಾರಮೆ ಚಿತ್ರದ ಕಳ್ಳನ ಪಾತ್ರ. ಆದರೆ ಸದಾರಮೆ ಚಿತ್ರವನ್ನು ಗುಬ್ಬಿ ವೀರಣ್ಣನವರು ನಿರ್ಮಾಣ ಮಾಡುವ ಹೊತ್ತಿನಲ್ಲಿ ರಾಜ್ಕುಮಾರ್ ಅವರ ಕಾಂಟ್ರಾಕ್ಟ್ ಅವರ ಬಳಿ ಇದ್ದರೂ ಕೂಡ ರಾಜ್ಕುಮಾರ್ ಅವರ ಹತ್ರನೇ ಬಂದು ಕಳ್ಳನ ಪಾತ್ರಕ್ಕೆ ಯಾರನ್ನ ಆಯ್ಕೆ ಮಾಡಬೇಕು ಅಂತ ಕೇಳ್ತಾರೆ. ರಾಜ್ಕುಮಾರ್ ಅವರಿಗೆ ಒಂದು ರೀತಿಯ ನಿರಾಸೆ ಆಗುತ್ತೆ. ಯಾಕೆಂದರೆ ನನ್ನದೇ ಒಪ್ಪಂದ ಇವರ ಬಳಿ ಇದೆ, ಮೊದಲನೇ ಚಿತ್ರ ಯಶಸ್ವಿ ಕೂಡ ಆಗಿದೆ, ನನ್ನನ್ನೇ ಇವರು ಈ ಚಿತ್ರದ ನಾಯಕನ ಪಾತ್ರಕ್ಕೆ ಆಯ್ಕೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರೆ ಇವರು ಬಂದು ನನ್ನನ್ನೇ ಕೇಳ್ತಿದ್ದಾರೆ ಯಾರನ್ನ ಹಾಕ್ಕೊಳ್ಳೋದು ಅಂತ. ಅಲ್ಲಿ ಕೂಡ ನೋಡಿ ರಾಜ್ಕುಮಾರ್ ಅವರು ಅದನ್ನೊಂದು ಕಹಿಯಾದ ಪ್ರಸಂಗ ಅಂತ ತಗೊಳ್ಳೇ ಇಲ್ಲ. ಮುಂದೆ ಗುಬ್ಬಿ ವೀರಣ್ಣನವರು ಆ ಪಾತ್ರಕ್ಕೆ ಕಲ್ಯಾಣ್ಕುಮಾರ್ ಅವರನ್ನು ಆಯ್ಕೆ ಮಾಡ್ತಾರೆ. ಅದೇ ಚಿತ್ರದ ಖಳನಾಯಕನ ಪಾತ್ರಕ್ಕೆ, ಕಲಹಂಸನ ಪಾತ್ರಕ್ಕೆ ರಾಜ್ಕುಮಾರ್ ಅವರನ್ನು ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರೆ, ಬಾಯಿ ಬಿಟ್ಟು ಹೇಳಿಯೂ ಹೇಳ್ತಾರೆ. ಆದರೆ ನೀನೀಗಾಗಲೇ ನಾಯಕನಾಗಿ ಬೆಳೆದಿದೀಯಾ, ಆದ್ದರಿಂದ ನಿನ್ನ ಇಮೇಜ್ಗೆ ಆ ಪಾತ್ರ ಸರಿ ಹೋಗೋದಿಲ್ಲ, ಬೇಡ ಅಂತ ಹೇಳಿ ಆ ಪಾತ್ರದಿಂದ ಅವರನ್ನು ಹೊರಗಿಡ್ತಾರೆ. ಈ ಕೆಲವು ವರ್ಷಗಳ ಸಂದರ್ಭದಲ್ಲಿ ಕಲ್ಯಾಣ್ಕುಮಾರ್ ಅವರು ತಮಿಳು ಚಿತ್ರರಂಗದಿಂದ ತಮಗೆ ಆಹ್ವಾನ ಬಂದಿದ್ದರಿಂದಾಗಿ ಅಲ್ಲಿ ಹೋಗ್ತಾರೆ.
ಅಲ್ಲಿ ಕೆಲವು ಚಿತ್ರಗಳು ಯಶಸ್ವಿಯಾಗಿದ್ದರಿಂದಾಗಿ ಅದೇ ಶಾಶ್ವತವಾಗಿ ಇರುತ್ತೆ ಅನ್ನುವ ಒಂದು ಕಲ್ಪನೆಯಲ್ಲಿ ಅವರು ಕನ್ನಡಕ್ಕಿಂತ ಹೆಚ್ಚಾಗಿ ತಮಿಳು ಚಿತ್ರಗಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಹಾಗಂತ ಅವರಿಗೆ ಇಲ್ಲಿ ಚಿತ್ರಗಳಲ್ಲಿ ಬೇಡಿಕೆ ಇರಲಿಲ್ಲ ಅಂತ ಅಲ್ಲ. ನೋಡಿ, ಶಂಕರ್ ಸಿಂಗ್ ಅವರು ಮಹಾತ್ಮ ಪಿಕ್ಚರ್ಸ್ನ ಒಡೆಯರು, ಅವರು ಮಾಡಿದ್ದುಣ್ಣೋ ಮಾರಾಯ ಅಂತ ಒಂದು ಸಿನಿಮಾ ತೆಗಿತಾರೆ. ಆ ಸಿನಿಮಾಗೆ ನಾಯಕರನ್ನಾಗಿ kalyankumar ಅವರನ್ನು ಕೇಳೋದಕ್ಕೆ ಬರ್ತಾರೆ. kalyankumar ಅವರು ತಮ್ಮ ಆರಂಭದ ಕೆಲವು ಚಿತ್ರಗಳು ಯಶಸ್ವಿ ಆಗಿದ್ದರಿಂದಾಗಿ ತಮ್ಮ ಸಂಭಾವನೆಯನ್ನು ಯಾಕೆ 5,000 ರೂಪಾಯಿಗಳಿಗೆ ಏರಿಸ್ಕೋಬಾರ್ದು ಅಂತ ಹೇಳಿ ಶಂಕರ್ ಸಿಂಗ್ ಅವರಿಗೆ 5 ಬೆರಳುಗಳನ್ನು ತೋರಿಸ್ತಾರೆ, ಅಂದರೆ 5,000 ರೂಪಾಯಿ ಅಂತ. ಆಗ ಶಂಕರ್ ಸಿಂಗ್ ಅವರು ಬೇರೆ ದಾರಿ ಇಲ್ಲದೆ ಎದ್ದು ಹೋಗ್ತಾರೆ. ಆ ಚಿತ್ರಕ್ಕೆ ಹುಣಸೂರು ಕೃಷ್ಣಮೂರ್ತಿಯವರು ನಾಯಕರಾಗ್ತಾರೆ. ಅಂದರೆ kalyankumar ಅವರು ತಮ್ಮ ಯಶಸ್ಸನ್ನು ಗಮನದಲ್ಲಿಟ್ಕೊಂಡು ತಮ್ಮ ಬೆಲೆಯನ್ನು ಹೆಚ್ಚಿಸ್ತಾ ಹೋಗ್ತಾರೆ. ಅದೇ ಕಾಲದಲ್ಲಿ ಅವರಿಗೆ ತಮಿಳು ಚಿತ್ರರಂಗದಲ್ಲಿ ಅವಕಾಶಗಳು ಸಿಕ್ಕಿದ್ರಿಂದ ಸಹಜವಾಗಿಯೇ ನಮಗಿಂತ ಶ್ರೀಮಂತವಾಗಿದ್ದಂಥ ಒಂದು ಚಿತ್ರರಂಗ ಅಲ್ಲಿ ಹೆಚ್ಚು ಹಣವನ್ನು ಅವರಿಗೆ ಕೊಡ್ತಾ ಇರ್ತಾರೆ. ಅದನ್ನೇ ಅವರು ಕನ್ನಡ ನಾಡಿನಲ್ಲಿ ಕೂಡ ನಿರೀಕ್ಷೆ ಮಾಡ್ತಾರೆ. ಒಂದು ಮೂಲದ ಪ್ರಕಾರ rajkumar ಅವರಿಗಿಂತ ಹೆಚ್ಚು ಸಂಭಾವನೆಯನ್ನು kalyankumar ಅವರು ಪಡೀತಾ ಇದ್ದರು. ಅಂದರೆ ನಮ್ಮ ವೀಕ್ಷಕರು ಹೇಳಿದ ಹಾಗೆ kalyankumar ಅವರನ್ನು ನಿರ್ಲಕ್ಷ್ಯ ಮಾಡಿದ್ದಾಗಲಿ ಅಥವಾ ಕನ್ನಡ ಚಿತ್ರರಂಗದಲ್ಲಿ ತುಳಿದಿದ್ದಾಗಲಿ ಖಂಡಿತವಾಗಿಯೂ ಅಲ್ಲ. ಆಮೇಲೆ ರಾಜಕೀಯ ಮಾಡಿ ಅವರನ್ನು ತುಳಿದ್ರು ಅಂತ ಹೇಳ್ತಾರಲ್ಲ, ಅದಂತೂ ಅಪ್ಪಟ ಸುಳ್ಳು. ಆದರೆ ನಾವು ಹಿಂದೆಯೇ ಒಮ್ಮೆ ಹೇಳಿದ ಹಾಗೆ kalyankumar ಅವರು ತಮಿಳಿನಿಂದ ಮರಳಿ ಇಲ್ಲಿಗೆ ಬರುವ ಹೊತ್ತಿಗೆ ಇಲ್ಲಿಯ ಪರಿಸ್ಥಿತಿ ಬದಲಾವಣೆ ಆಗಿತ್ತು. ಸಾಕಷ್ಟು ಚಿತ್ರಗಳು rajkumar ಅವರಿಂದಾಗಿ ಯಶಸ್ಸು ಕಂಡು ಕನ್ನಡ ಚಿತ್ರರಂಗದ ಚಿತ್ರಣವೇ ಬದಲಾಗಿ ಹೋಗಿತ್ತು. ಹಾಗಾಗಿ kalyankumar ಅವರಿಗೆ ಅವಕಾಶಗಳು ಕಡಿಮೆ ಆದವು. ಹಾಗೆ ಬಂದ ಅವಕಾಶಗಳಲ್ಲಿ ಕೂಡ ಅವರು ಕೆಲವೊಮ್ಮೆ ಪಾತ್ರಗಳನ್ನು ಆಯ್ದುಕೊಳ್ಳೋದರಲ್ಲಿ ಕೂಡ ಎಡವಿದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ನೀವು ಅರುಣೋದಯ, ಮುಕುಂದಚಂದ್ರ, ನಿರಪರಾಧಿ ಈ ಚಿತ್ರಗಳನ್ನು ನೋಡಬಹುದು. ಅಂದರೆ kalyankumar ಅವರ ಪಾತ್ರ ನಿರ್ವಹಣೆ ಚೆನ್ನಾಗಿಲ್ಲ ಅಂತಲ್ಲ, ಅವರೊಬ್ಬ ಪ್ರತಿಭಾವಂತರು, ತಮ್ಮ ಪಾತ್ರವನ್ನು ಅಲ್ಲಿ ಚೆನ್ನಾಗಿಯೇ ನಿರ್ವಹಣೆ ಮಾಡಿದ್ದಾರೆ. ಆದರೆ ಆ ಚಿತ್ರದ ನಿರ್ದೇಶಕರೋ, ಕಥೆಗಾರರೋ, ಚಿತ್ರನಾಟಕವೋ, ನಿರೂಪಣೆಯೋ ಯಾವುದೋ ಸೋತಿದ್ದರಿಂದಾಗಿ ಆ ಚಿತ್ರಗಳ ಹೆಸರು ಇವತ್ತು ಕೇವಲ ಈ ರೀತಿಯ ಮಾಹಿತಿಗಾಗಿ ಲಭ್ಯವಿದೆಯೇ ಹೊರತು ಆ ಚಿತ್ರದ ಯಾವುದೇ ಒಂದು ಹಾಡಾಗಲಿ ಅಥವಾ ಸನ್ನಿವೇಶವಾಗಲಿ ನಮಗೆ ನೆನಪಿಲ್ಲ. ಆದರೆ ಅವಕಾಶಗಳು ಸಿಕ್ಕುವ ವಿಚಾರದಲ್ಲಿ ಖಂಡಿತವಾಗಿಯೂ kalyankumar ಅವರಿಗೂ ಸಾಕಷ್ಟು ಅವಕಾಶಗಳು ಸಿಕ್ಕಿದ್ದಾವೆ. ಯಾಕೆಂದರೆ KSL ಸ್ವಾಮಿಯವರು ಕನ್ನಡದ ಪೂರ್ಣ ಪ್ರಮಾಣದ ಹಾಸ್ಯ ಪ್ರಧಾನ ಚಿತ್ರ rajkumar ಅವರ ಲಗ್ನ ಪತ್ರಿಕೆಯನ್ನು ತೆಗೆದರಲ್ಲ, ಅದೇ KSL ಸ್ವಾಮಿಯವರು ಮಂಕುದಿಣ್ಣೆ ಎನ್ನುವ ಹಾಸ್ಯ ಪ್ರಧಾನ ಚಿತ್ರವನ್ನು ನಿರ್ದೇಶನ ಮಾಡಿದರು. ಇನ್ನು ಸದಭಿರುಚಿಯ ಹಾಸ್ಯ ಚಿತ್ರಗಳಿಗೆ ಹೆಸರಾಗಿದ್ದಂಥ ಕನ್ನಡದ ಚಿತ್ರಬ್ರಹ್ಮ ಆರ್. ನಾಗೇಂದ್ರರಾಯರು ಅವರು ಪ್ರೇಮಕ್ಕೂ ಪರ್ಮಿಟ್ಟೆ ಚಿತ್ರದಲ್ಲಿ ಕಲ್ಪನಾ ಹಾಗೂ kalyankumar ಅವರ ಜೋಡಿಯನ್ನು ಒಂದು ಯಶಸ್ವಿ ಹಾಸ್ಯ ಜೋಡಿಯಾಗಿ ಚಿತ್ರಿಸಿದರು. KSL ಸ್ವಾಮಿಯವರ ಅರಿಶಿನ ಕುಂಕುಮ ಚಿತ್ರವಂತೂ ಕನ್ನಡಿಗರಿಗೆಲ್ಲರಿಗೂ ನೆನಪಿದೆ. ಬೇಂದ್ರೆಯವರ ಇಳಿದು ಬಾ ತಾಯಿ ಗೀತೆಯನ್ನು PB Srinivas ಅವರ ಮೇಲೆಯೇ ಚಿತ್ರೀಕರಣವಾದಂಥ ಒಂದು ಚಿತ್ರ. ಅಂಥ ಅವಕಾಶಗಳು kalyankumar ಅವರಿಗೆ ಆಗಾಗ ಸಿಕ್ಕಿದ್ದುಂಟು. ಅಂದರೆ ಕನ್ನಡ ಚಿತ್ರರಂಗಕ್ಕೆ ತಮ್ಮನ್ನು ಮೀಸಲಾಗಿ ಇರಿಸಿಕೊಳ್ಳದೆ ಬೇರೆ ಚಿತ್ರರಂಗದಲ್ಲಿ ಕೂಡ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಿ ಆಗಾಗ ಇಲ್ಲಿ ಭೇಟಿ ಕೊಡ್ತಾ ಇದ್ದರೂ ಸಹ ಅವರಿಗೆ ಆ ರೀತಿಯ ಅವಕಾಶಗಳನ್ನು ಕನ್ನಡ ಚಿತ್ರರಂಗ ಮಾಡಿಕೊಟ್ಟಿತ್ತು. ನೋಡಿ, ಪುಟ್ಟಣ್ಣ ಕಣಗಾಲ್ ಅವರು ಕುಮಾರತ್ರಯರ ವಿಚಾರ ಬಂದಾಗ ಪುಟ್ಟಣ್ಣ ಕಣಗಾಲ್ ಅವರ ದೂರದ ಸಂಬಂಧಿ udayakumar ಅವರು. ಆದರೆ ಒಂದೇ ಒಂದು ಚಿತ್ರ ಬಿಳಿ ಹೆಂಡತಿಯಲ್ಲಿ ಮಾತ್ರ ಪಾತ್ರವನ್ನು ಮಾಡಿದ್ದಾರೆ. ಇನ್ನು rajkumar ಅವರ ವಿಚಾರಕ್ಕೆ ಬಂದರೆ ಮಲ್ಲಮ್ಮನ ಪವಾಡ, ಕರುಳಿನ ಕರೆ ಹಾಗೂ ಸಾಕ್ಷಾತ್ಕಾರ ಮೂರು ಚಿತ್ರಗಳು ಮಾತ್ರ ಪುಟ್ಟಣ್ಣನವರ ಮೂಸೆಯಿಂದ ಬಂದಂಥವು. ಆದರೆ kalyankumar ಅವರ ವಿಚಾರಕ್ಕೆ ಬಂದರೆ ಪುಟ್ಟಣ್ಣನವರಿಗೆ ಹಾಗೂ ಕಲ್ಪನಾ ಅವರಿಗೆ ಒಂದು ದೊಡ್ಡ ಬ್ರೇಕ್ ಸಿಕ್ಕಿದಂಥ ಬೆಳ್ಳಿ ಮೋಡ ಚಿತ್ರ, ಆ ಚಿತ್ರದಲ್ಲಿಯೇ kalyankumar ಅವರು ಗಮನ ಸೆಳೀತಾರೆ. ಅದಾದ ಮೇಲೆ ಸಾವಿರ ಮೆಟ್ಟಿಲು ಚಿತ್ರಕ್ಕೆ ಕೂಡ ಅವರನ್ನು ನಾಯಕರನ್ನಾಗಿ ಆಯ್ಕೆ ಮಾಡ್ತಾರೆ ಪುಟ್ಟಣ್ಣನವರು. ಆದರೆ ಆ ಚಿತ್ರ ಅವರೆಲ್ಲರ ಮರಣದ ನಂತರ ಬಿಡುಗಡೆಯಾಯಿತು. ಇದಲ್ಲದೆ ಒಂದು ವಿಶಿಷ್ಟವಾದ ಚಿತ್ರ ಕಥಾ ಸಂಗಮ, ಆ ಚಿತ್ರದ ಅತಿಥಿ ಎನ್ನುವ ಭಾಗದಲ್ಲಿ kalyankumar ಅವರನ್ನು ಒಂದು ಉತ್ತಮವಾದ ಪಾತ್ರದಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ. ಮುಂದೆ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಗೆ ಗುರು ಕಾಣಿಕೆಯ ರೂಪದಲ್ಲಿ ಅವರು ಕಾಲೇಜು ರಂಗ ಚಿತ್ರವನ್ನು ನಿರ್ದೇಶನ ಮಾಡಿದಾಗ ಅಲ್ಲಿ ಕೂಡ ಆ ಕಾಲೇಜಿನ ಪ್ರಿನ್ಸಿಪಲ್ ಪಾತ್ರವನ್ನು kalyankumar ಅವರಿಗೆ ಕೊಟ್ಟಿದ್ದಾರೆ. ಅಂದರೆ ಕುಮಾರತ್ರಯರಲ್ಲಿ ಪುಟ್ಟಣ್ಣನವರು 4 ಅವಕಾಶಗಳನ್ನು ಕೊಟ್ಟಿದ್ದು kalyankumar ಅವರಿಗೆ ಮಾತ್ರ. ಇಲ್ಲಿ ಕುಮಾರತ್ರಯರ ಬಗ್ಗೆ ಮಾತಾಡ್ತಾ ಇರೋದ್ರಿಂದ udayakumar ಅವರ ವಿಚಾರವನ್ನು ಉಲ್ಲೇಖ ಮಾಡಲೇಬೇಕು. ನೋಡಿ, ಪದ್ಮಿನಿ ಪಿಕ್ಚರ್ಸ್ನವರು ರತ್ನಗಿರಿ ರಹಸ್ಯ ಚಿತ್ರವನ್ನು ನಿರ್ಮಾಣ ಮಾಡಿದಾಗ ಅಲ್ಲಿ ಒಂದು ಯಶಸ್ವಿ ಪಾತ್ರ udayakumar ಅವರಿಗೆ ಒದಗಿ ಬರುತ್ತೆ. kalyankumar ಅವರಿಗೆ ಮೊದಲ ಕನ್ನಡದ ವರ್ಣಚಿತ್ರಕ್ಕೆ ಹೇಗೆ ನಾಯಕನಾಗುವ ಅವಕಾಶ ಸಿಕ್ತೋ ಅದೇ ರೀತಿಯಲ್ಲಿ ಅದೇ ನಿರ್ಮಾಪಕರಿಂದ ಕನ್ನಡದ ಮೊದಲ ಸಾಮಾಜಿಕ ವರ್ಣಚಿತ್ರದಲ್ಲಿ ನಾಯಕರಾಗಿ ಅಭಿನಯಿಸುವ ಅವಕಾಶ udayakumar ಅವರಿಗೆ ಸಿಕ್ತು. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ವಿಶ್ಲೇಷಣೆ ಮಾಡಿದಾಗ ಕುಮಾರತ್ರಯರನ್ನು ಕನ್ನಡ ಚಿತ್ರರಂಗ ಭೇದ ಭಾವದಿಂದ ಖಂಡಿತವಾಗಿಯೂ ನೋಡಿಲ್ಲ. ಎಲ್ಲರಿಗೂ ಸಿಗುವಂಥ ಅವಕಾಶಗಳು ಸಿಕ್ಕಿದೆ. ಆದರೆ udayakumar ಹಾಗೂ kalyankumar ಅವರು ಬೇರೆ ಭಾಷೆಯಲ್ಲಿಯೂ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡೋದಕ್ಕೆ ಹೋಗಿದ್ದರಿಂದಾಗಿ ಕನ್ನಡದಲ್ಲಿ ಹೆಚ್ಚು ಪಾತ್ರಗಳು rajkumar ಅವರಿಗೆ ಲಭಿಸಿದವು ಹಾಗೂ ಅವರು ಅದನ್ನು ಸಮರ್ಥವಾಗಿ ಬಳಸಿಕೊಂಡು ತಾವೂ ಬೆಳೆದರು, ಕನ್ನಡ ಚಿತ್ರರಂಗವನ್ನು ಬೆಳೆಸಿದ್ರು. ಇದು ಇತಿಹಾಸ, ಇದು ಸತ್ಯ ಅಷ್ಟೆ. ಇನ್ನು kalyankumar ಅವರ ಚಿತ್ರಜೀವನಕ್ಕೂ ಮೊದಲಿನ ಜೀವನಕ್ಕೆ ಮತ್ತೆ ಮರಳಿದರೆ ಅವರು ನಾಟಕದಲ್ಲಿ ಮನೆಯಲ್ಲಿ ಅಭಿನಯಿಸಿದ್ದನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವು. ಅದಾದ ಮೇಲೆ ಅಣ್ಣಂದಿರ ಸಹಾಯದಿಂದಾಗಿ ಅವರಿಗೆ ಹವ್ಯಾಸಿ ನಾಟಕ ತಂಡವೊಂದರಲ್ಲಿ ಅವಕಾಶ ಸಿಗುತ್ತೆ. ಚಾಮರಾಜಪೇಟೆಯಲ್ಲಿರುವ ಕೃಷ್ಣರಾಜ ಪರಿಷನ್ ಮಂದಿರ, ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಆವರಣ, ಅಲ್ಲಿ ನಿಶ್ಚಿತಾರ್ಥ ಎನ್ನುವ ಒಂದು ನಾಟಕ ಪ್ರದರ್ಶನ ನಡೆಯುತ್ತೆ. ಆ ನಾಟಕದಲ್ಲಿ kalyankumar ಅವರು ಒಂದು ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಅದು ಎಂಥ ಪಾತ್ರ ಅಂದರೆ, ಒಂದು ಹೆಣ್ಣಿನ ಪಾತ್ರ. ಆ ಪಾತ್ರಕ್ಕಾಗಿ ಅವರು ತಮ್ಮ ಮನೆಯಲ್ಲಿ 5 ಜನ ಅಕ್ಕಂದಿರ ಹಾವಭಾವಗಳನ್ನೆಲ್ಲ ನೋಡಿಕೊಂಡು ಅದನ್ನೇ ಅನುಕರಿಸಿ ಆ ಪಾತ್ರಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿರ್ತಾರೆ. ರಂಗದ ಮೇಲೆ ಅದೆಷ್ಟು ಅದ್ಭುತವಾಗಿ ಹೆಣ್ಣಿನ ಪಾತ್ರವನ್ನು ಕಲ್ಯಾಣ್‌ಕುಮಾರ್ ಅವರು ಅಭಿನಯಿಸ್ತಾರೆ ಅಂದರೆ ನೋಡಿದಂತಹ ಪ್ರೇಕ್ಷಕರು ಎಷ್ಟೋ ಜನ ಅವರ ಮೇಲೆ ಮೋಹಕ್ಕೆ ಒಳಗಾಗ್ತಾರೆ. ಹಾಗೆ ಮೋಹಕ್ಕೆ ಒಳಗಾದಂಥ ಕೆಲವು ಯುವಕರು ಗ್ರೀನ್ ರೂಮಿಗೂ ಹೋಗ್ತಾರೆ ತಮ್ಮ ನೆಚ್ಚಿನ ನಾಯಕಿಯನ್ನು ನೋಡೋಣ ಅಂತ. ಅಲ್ಲಿ ಕಲ್ಯಾಣ್‌ಕುಮಾರ್ ಅವರು ಬನಿಯನ್ ಹಾಗೂ ನಿಕ್ಕರ್ ಹಾಕ್ಕೊಂಡು ತಮ್ಮ ತಲೆಯ ಆ ತುರುಬನ್ನು ತೆಗಿತಾ ಇರ್ತಾರೆ. ಆಗಲೇ ಆ ಪ್ರೇಕ್ಷಕರಿಗೆ ಗೊತ್ತಾಗಿದ್ದು ಈ ಪಾತ್ರವನ್ನು ನಿರ್ವಹಣೆ ಮಾಡಿದ್ದು ಒಬ್ಬ ಪುರುಷ ಕಲಾವಿದರು ಅಂತ. ಅಷ್ಟರ ಮಟ್ಟಿಗೆ ಆ ದಿನಗಳಲ್ಲೇ ಪಾತ್ರದಲ್ಲಿ ಒಳಹೋಗುವಂಥ ಒಂದು ಅಭ್ಯಾಸವನ್ನು ಕಲ್ಯಾಣ್‌ಕುಮಾರ್ ಅವರು ರೂಢಿಸಿಕೊಂಡಿದ್ದರು. ಮುಂದೆ ಅವರ ಸಿನಿಮಾ ಕನಸು ಬೆಳೀತಾ ಹೋಗುತ್ತೆ. ತಮ್ಮ ಸ್ನೇಹಿತರ ಜೊತೆಯಲ್ಲಿ ಬಸವನಗುಡಿಯ ಬ್ಯೂಗಲ್ ರಾಕ್, ಆಗ ಅದಕ್ಕೆ ಏನು ಈ ಬೇಲಿಯನ್ನೆಲ್ಲ ಹಾಕಿ ಯಾವುದೇ ಒಂದು ತಡೆಯನ್ನು ಒಡ್ಡಿರಲಿಲ್ಲ, ಯಾರು ಬೇಕಾದರೂ ಓಡಾಡ್ಬೋದಾಗಿತ್ತು. ಅಂಥ ಒಂದು ಮುಕ್ತವಾದ ಪ್ರದೇಶ ಆಗಿತ್ತು. ಅಲ್ಲಿಯೇ ಬಂಡೆಗಲ್ಲುಗಳ ಮೇಲೆ ಕೂತ್ಕೊಂಡು ಅವರು ಅನೇಕ ಚಿತ್ರಗಳ ಸನ್ನಿವೇಶಗಳನ್ನು ಪುನರ್ ಸೃಷ್ಟಿ ಮಾಡ್ತಾಯಿದ್ರು ಮಿತ್ರರ ಜೊತೆಯಲ್ಲಿ ಕೂಡಿ. ಜೊತೆಗೆ ತಮ್ಮದೇ ಕಲ್ಪನೆಯ ಪಾತ್ರಗಳನ್ನು ಕೂಡ ಅಭಿನಯಿಸ್ತಾ ಮುಂದೊಂದು ದಿನ ಕಲಾವಿದನಾಗಬೇಕು ಅನ್ನುವ ಕನಸನ್ನು ಕಾಣ್ತಾ ಇದ್ರು. ಅದೇ ಹೊತ್ತಿನಲ್ಲಿ ಅವರು ಒಂದು ಚಿತ್ರವನ್ನು ವೀಕ್ಷಣೆ ಮಾಡ್ತಾರೆ. ಭಾರತೀಯ ಚಿತ್ರರಂಗದಲ್ಲಿ ಇತಿಹಾಸವನ್ನೇ ನಿರ್ಮಾಣ ಮಾಡಿದಂಥ ಚಿತ್ರ 1948ರಲ್ಲಿ ಜೆಮಿನಿ ಸ್ಟುಡಿಯೋಸ್ನ ಎಸ್ ಎಸ್ ವಾಸನ್ ಅವರು ತೆರೆಗೆ ತಂದಂಥ ಚಂದ್ರಲೇಖ. ಆ ಚಿತ್ರದ ನಾಯಕರು ರಂಜನ್, ಒಬ್ಬ ಸಾಹಸಿ ಕಲಾವಿದರು. ರಂಜನ್ ಅವರ ಹಾಗೆಯೇ ಕಲ್ಯಾಣ್‌ಕುಮಾರ್ ಅವರು ಕೂಡ ಸ್ಫುರದ್ರೂಪಿ. ಆ ಚಿತ್ರದಲ್ಲಿ ರಂಜನ್ ಅವರ ಪಾತ್ರ ನಿರ್ವಹಣೆಯನ್ನು ಎಲ್ಲ ನೋಡಿದ ಮೇಲೆ ತಾನೂ ಕಲಾವಿದನಾಗಬೇಕು ಅನ್ನುವ ತುಡಿತ ಕಲ್ಯಾಣ್‌ಕುಮಾರ್ ಅವರಲ್ಲಿ ವಿಪರೀತವಾಗಿ ಅವರು ಯಾವುದೇ ಧನ ಸಹಾಯವಿಲ್ಲದೆ ಹೇಳದೆ ಕೇಳದೆ ಮದ್ರಾಸಿನ ರೈಲನ್ನು ಹತ್ತಿಬಿಡ್ತಾರೆ. ಹೀಗೆ ಜೇಬಿನಲ್ಲಿ ಹಣವಿಲ್ಲದೆ ರೈಲು ಹತ್ತಿ ಮದ್ರಾಸು ಸೇರಿದಂಥ ಕಲ್ಯಾಣ್‌ಕುಮಾರ್ ಅವರಿಗೆ ಮುಂದೆ ಅವರ ಜೀವನದಲ್ಲಿ ಏನೇನೆಲ್ಲ ಘಟನೆಗಳು ನಡೆದವು, ಖಂಡಿತವಾಗಿ ಒಂದು ರೋಚಕವಾದ ಅಧ್ಯಾಯ ಅವರು ಚಿತ್ರರಂಗಕ್ಕೆ ಸೇರುವವರೆಗಿನ ಜೀವನ. ಅದಾದ ಮೇಲಿನದಂತೂ ಬಹಳ ರೋಚಕವಾದಂಥ ಸಂಗತಿಗಳು. ಆ ಎಲ್ಲ ಸಂಗತಿಗಳನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.